So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ GTA 5. So GTA 5 ನಾವು ಇವತ್ತು ಏನಪ್ಪ ಮಾಡ್ತಾ ಇದೀವಿ ಅಂದರೆ, ಸೊ ನಾವು ಇವತ್ತಾಗಿದ್ದೀವಿ ಊಬರ್ ಡ್ರೈವರ್ ಒಂದಿನಕ್ಕೋಸ್ಕರ. ಬಟ್ ನಮ್ಮ ಚಾಲೆಂಜ್ ಏನಪ್ಪ ಅಂದರೆ, ಸೊ ನಮ್ಮ ಹತ್ರ ಇದೆ $0. ಸೊ ಈ $0 ನಾವು $1000 ತನಕ ಮಾಡಬೇಕು, but in one day. But ನಮ್ಮೊಬ್ಬರು subscriber ಅವ್ರ ಹೆಸರನ್ನ ವೀಡಿಯೋದಲ್ಲಿ ತೊಗೋಬೇಕು ಅಂದಿದ್ರು. ಸೊ ಅವ್ರಿಗೆ ಶಾರ್ಟ್ ಔಟ್ ಕೊಡ್ತಾ, ಯಾರು ಚಾನಲ್ಗೆ ಹೊಸಬರಿದ್ರ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ. So without wasting time video ಶುರು ಮಾಡವ, ಬೇಗ ಬನ್ನಿ. ಆಲ್ ರೈಟ್ ಗೈಸ್, ಸೊ ಇವಾಗ ನಾವು ಗೇಮ್ ಒಳಗಡೆ ಬಂದಿದ್ದೀವಿ. ಸೊ ಮೈಕಲ್ ಫುಲ್ ರೆಡಿ ಆಗಿದ್ದಾನೆ ಬ್ಲೂ ಕಲರ್ಡ್ ಹುಡ್ಡಿಲಿ. ಸೊ ಇದೇ ನಮ್ಮ ಟ್ಯಾಕ್ಸಿ ಆಗಿರುತ್ತೆ ಇವತ್ತಿಗೆ. ಸೊ ಮನೆಯಿಂದ ಆಚೆ ಬಂದಿದ್ದೀವಿ ಗೈಸ್, ಸಿಕ್ಕಾಪಟ್ಲು ಬಿಸಿಲಿದೆ, ಬಟ್ ಪರವಾಗಿಲ್ಲ. ಸೊ ಫಸ್ಟ್ ನಮ್ದು ಯಾವ್ದು ಬರುತ್ತೆ ನೋಡವ. ಆಲ್ ರೈಟ್ ಗೈಸ್, ಸೊ ನಮಗೆ ಫಸ್ಟ್ ಕಸ್ಟಮರ್ ಸಿಕ್ಕಿದ್ದಾರೆ ನಮ್ಮ ಟ್ಯಾಕ್ಸಿಗೆ. ಸೊ ಇಲ್ಲೇ ಹತ್ರದಲ್ಲಿದ್ದಾನಂತೆ ನೋಡವ. ಏ ಏನು ಗುರು, ನನ್ನ ಮೇಲೆ ಹತ್ತಿಸಕ್ಕೆ ಬರ್ತಿದ್ಯಾ? ಸೊ ಫಸ್ಟ್ ಕಸ್ಟಮರ್ ಇಲ್ಲೇ ಎಲ್ಲೋ ಕರೆದಿರೋದು, ಇಲ್ಲೇ ಮ್ಯಾಪ್ ತೋರಿಸ್ತಾ. ಓಕೆ, ಸೊ ಇವನೇ. ಬಾ ಹತ್ಕೋ, ನೀನು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಯ್ತೀನಿ. ಗೈಸ್ ಫುಲ್ ಶಾರ್ಟ್ ಕಟ್ ವೇಸಲ್ಲೆಲ್ಲ ಕರ್ಕೊಂಡು ಹೊಂಟೋಗ್ಬಿಡವ ಇವನ್ನ. ನೋಡಿದ್ರೆ ಟಿಪ್ಪು ಫುಲ್ ಫುಲ್ ಕೊಡ್ಬೇಕು ನಮಗೆ. ಇವನು ಇಂಪ್ರೆಸ್ ಆಗಿ ನಮ್ಮ ಡ್ರೈವಿಂಗ್ ಸ್ಕಿಲ್ಸ್ ನೋಡಿ. ಇವಾಗ ಡ್ರೈವಿಂಗ್ ಸ್ಕಿಲ್ಸು ತೋರ್ಸವ ನಮ್ಮದು. ಇಲ್ಲಿಂದ ಜಂಪ್ ಹೊಡಿಯೋದೆ. ಸರ್ ಸಾರಿ ಸರ್, ಏನಿಲ್ಲ ಸರ್, ಒಂದು ಸ್ವಲ್ಪ ಹಂಗಾಗುತ್ತೆ ಸರ್, ಸ್ವಲ್ಪ ಗಾಡಿ ಹಂಗೆ. ನೋಡ್ಗುರು ನಮ್ಮ ಗಾಡಿ ಡ್ಯೂರಬಿಲಿಟಿ ಹೆಂಗಿದೆ ಅಂತ, ಸೈಕಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. Los Santos city full shine ನೋಡಿ. ಏಯ್ ನಿನ್ನ ಹೊಡೆದಾಕ್ಬಿಡ್ತೀನಿ, ಹೋಗಿ ಸೈಡ್ಗೆ. ನೋಡಿ ಗೈಸ್, ಇವಾಗ ಇಲ್ಲಿ ಸೈಡಿಂದ ಬಂದು ಈ ಥರ ಒಂದು ಬೆಟ್ಟ ಇನ್ನೊಂದು ಬೆಟ್ಟ ಇಳಿಯೋ ಅಷ್ಟರಲ್ಲಿ ನಾವು ಒಂದು ಶಾರ್ಟ್ ಕಟ್ ವೇನ ಬಂದ್ಬಿಟ್ಟಿರ್ತೀವಿ. ಇಲ್ಲಿಂದ ಬಂದಿದ್ದೀವಿ, ಇಲ್ಲಿಗೆ ಇಳಿಯೋದು. ಓಕೆ, ಇಲ್ಲಿಂದ ಬರ್ತಾ ಇದ್ದರೆ ಹಿಂಗೆ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಸಿಸಿಯನ್ಗೆ ಡ್ರಾಪ್ ಇದೆ. ಈಸಿಯಾಗಿ ಬೆಟ್ಟದ ಮೇಲಿಂದನೇ ಹತ್ಬಿಡ್ಬೋದಲ್ವಾ? ಸ್ವಲ್ಪ ದೂರ ಆಗುತ್ತೆ ಗುರು, ಬೇಡ ಇಲ್ಲಿಂದನೇ ಹೋಗವ ತಡೀರಿ. ನೋಡಿ ಇವಾಗ 120 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ. ಹಿಂಗೆ ಸೈಕಾಗಿ ಹೆಂಗೆ ಹೋಗೋದ ಅಂದರೆ ನೋಡಿ ಇಲ್ಲಿ. ಓಕೆ, ಬಂದಿದ್ದೀವಿ ಇಲ್ಲಿಗೆ. ಇಲ್ಲಿಗೆ ಬಾ. ಸೊ ಬೆಟ್ಟ ದಾಟ ಆ ಕಡೆಗೆ ಹೋಗ್ಬೇಕು. ಸೊ ಬೆಟ್ಟ ದಾಟೋದನ್ನ ನಾವು ಇಲ್ಲಿಂದನೇ ಮಾಡ್ಬಿಡೋದ? ಹೆಂಗೋ ಮ್ಯಾಪಿಂದ ಅಲ್ಲಿಂದನೇ ಹೋಗ್ಬೇಕಲ್ಲ. ಓಕೆ, ನಮ್ಮ ಕಸ್ಟಮರ್ಸ್ಗೆ ಕಾಡ್ದಾರಿಲೆಲ್ಲ ಕರ್ಕೊಂಡು ಹೋದರೆ ಇದೇ ನಮ್ಮ ಸ್ಪೆಷಾಲಿಟಿ ನಮ್ಮ ಇವತ್ತಿನ ಕ್ಯಾಬ್ದು. ನೋಡಿ ಇಲ್ಲಿಂದ ಬಂದು ಹಿಂಗೆ ಹೋಗಿ ಬೆಟ್ಟ ಇಳಿದ್ರೆ ಇಲ್ಲೇ ಒಂದು ಜಾಗ. ಸುಮ್ಮನೆ ರೋಡಲ್ಲಿ ಯಾಕೆ ಸುತ್ಕೊಂಡು ಹೋಗೋದು, ಏನು ಹೇಳ್ತೀರಾ? ಸೊ ಕಮೆಂಟ್ ಸೆಕ್ಷನಲ್ಲಿ ಅದು ಹೇಳಿ, ನಾನು ನೆಕ್ಸ್ಟ್ ಟೈಮ್ ಯಾವ ಗೇಮ್ನ ಟ್ರೈ ಮಾಡಬೇಕು ಅಂತ ಕೂಡ ಅದನ್ನು ಟ್ರೈ ಮಾಡವ. ಸೊ ಯಾವ ಗೇಮು ಇಲ್ಲದೇ ಇರೋ ಕಾರಣ ನಾನು GTA 5 video ಮಾಡ್ತಾಯಿದ್ದೀನಿ. ಏನು ಸೈಕಾಗಿ ಡ್ರಿಫ್ಟ್ ಹೊಡೆದ ಗುರುವನು. ನಾವು ಹಂಗೆ ಹೊಡೆಯಪ್ಪ ಡ್ರಿಫ್ಟ್ ನೋಡಿ ಸೈಕಾಗಿ. ಹ್ಯಾ ಸಿಕ್ಕಾಪಟ್ಟೆ ದೂರ ಗುರು ಒಂದು. ಆಲ್ ರೈಟ್ ಗೈಸ್, ಸೊ ಇಲ್ಲಿ ತನಕ ಬಂದಿದ್ದೀವಿ. ಇನ್ನೊಂದು ಇಷ್ಟೇ ಇಷ್ಟು ದೂರ ಇಲ್ಲಿ ದಾಟ್ ಹೋದರೆ ಮಾತ್ರ ಒಂದು ಇಲ್ಲಿ ಸಿಗ್ತದೆ ದಾರಿ. ಸೊ ಅಲ್ಲಿಂದ ತಿರ್ಕೊಂಡು ಬರೋದು ಬದಲು ಇಲ್ಲಿಂದನೇ ಹೋಗ್ಬಿಡವ. ಸೈಡ್ ಪ್ಲೀಸ್, ಸಾರಿ, ಏನು ಮಾಡೋಕ್ಕಾಗಲ್ಲ ಗೈಸ್. ಸ್ವಲ್ಪ ಬೆಟ್ಟ ಗಿಟ್ಟದಿಂದ ಎಲ್ಲ ಕೆಳಗಡೆ ಹೋಗಲೇಬೇಕು. ಸ್ವಲ್ಪ ರೈಡ್ ಸ್ಕೇರಿ ರೈಡ್ ಇರ್ಬೋದು, ಬಟ್ ಆದರೂ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಇಂದ ಸ್ವಲ್ಪ ಸ್ವಲ್ಪ ದೂರ ನೋಡಿ ಗುರು, ಫ್ಯೂಲ್ ಉಳಿಸ್ದಂಗೂ ಆಯಿತು, ನಾವು ಬೇಗ ಬಂದಂಗೂ ಆಯಿತು. Okay, side place. ಓಹ್ ಏನು drift, sorry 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 sir, sorry. ಪರವಾಗಿಲ್ಲ ಸರ್, ಏನಿಲ್ಲ, ಮಾಡ್ತೀವಿ, ಹೋಯ್ತೀವಿ, ಬೇಗನೆ ಹೋಗ್ತೀವಿ. 10 ನಿಮಿಷ. ಅಯ್ಯೋ ಚೂರೇ ಚೂರು ಯಪ್ಪ. ಸಾರಿ ಸರ್, ನಮ್ಮ ಸರ್ವೀಸಲ್ಲಿ ನೆಕ್ಸ್ಟ್ ಟೈಮ್ ಈ ಥರ ಆಗಲ್ಲ ಸರ್. ಈ ಸತಿ ಒಂದು ಏನೋ ಮಿಸ್ಟೇಕ್ ಆಗಿಬಿಟ್ಟಿದೆ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ಸೊ ಗೈಸ್ ಬಂದಾಗಿದೆ ಇಲ್ಲಿಗೆ. ಇವಾಗ ರೈಟ್ ಸೈಡಿಗೆ ತಿರುಗಿದ್ರೆ ಇವನ್ ಡೆಸ್ಟಿನೇಷನ್ ಬಂದಿದ್ದೀವಿ ಇಲ್ಲಿಗೆ. ನೋಡ್ಗುರು ಕಾರ್ ಏನು ಸೈಕ ಕಾಣ್ತಾ ಇದೆ ಇದು, ಕದ್ಬಿಡವ, ಟ್ಯಾಕ್ಸಿ ಓಡ್ಸೋಕ್ಕಾಗಲ್ಲ ಇಲ್ಲ. ಹಾಂ, ಬೈದ್ಬಿಟ್ಟು ಹೋಗ್ಬಿಟ್ನಲ್ಲ ಗುರು. ಓಕೆ ಗೈಸ್, ಸೊ ನಮ್ಗೆ ಇವನೇನು ಟಿಪ್ ಕೊಟ್ಟಿಲ್ಲ. ಗುಬಾಲ್ ಟಿಪ್ ಕೊಡದೇ ಇರೋ ನೀನು ಎಂಥವನ? ಟಿಪ್ ಕೊಟ್ಟಿಲ್ಲ. 258 ರೂಪಾಯಿ ಸಿಕ್ಕಿದೆ, ಸಾರಿ $258 ಸಿಕ್ಕಿದೆ ನಮಗೀಗ. ಸೊ ನಮಗೆ ಇನ್ನೂ $800 ಸಮಥಿಂಗ್ ಬೇಕಾಗಿದೆ. ಇನ್ನೊಂದು ಆರ್ಡ್ರ್ ಹಾಕವ ನೋಡವ ಯಾವ್ದು ಸಿಗ್ಬೋದು ಅಂತ. ಹಾಗೆ ಇಷ್ಟು ಅಮೌಂಟ್ ಮಾಡಿದ್ದೀವಿ. ಓಕೆ ಸೊ ಗೈಸ್, ಇದೇ ಜಾಗದಲ್ಲಿ ಇನ್ನೊಂದು ಆರ್ಡ್ರು ಸಿಕ್ಕಿದೆಯಲ್ಲ ನಮಗೆ, ಇನ್ನೊಂದು ಕಸ್ಟಮರ್ ಆರ್ಡ್ರಲ್ಲ. ಯಾ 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 ಇಲ್ಲೇ ಸಾಯಿಸಿದೀವಿ ಒಬ್ಬನ. ಬಾ ಬಾ, ಟಿಪ್ ಕೊಡದೆ ಹೋಗು ಮಗನೇ, ನಿನಗೂ ಹಂಗೆ. ಓಕೆ ಗೈಸ್, ಸೊ ಇವನ್ ಡೆಸ್ಟಿನೇಷನ್ ಇರೋದು ಸ್ವಲ್ಪ ಸ್ವಲ್ಪ ದೂರ, ಇಲ್ಲೇ ಹತ್ರದಲ್ಲಿ. ಸೊ ಇವನು ನಮಗೆ ಟಿಪ್ಸ್ ಕೊಡಲೇಬೋದು, ಯಾಕೆ ಗೊತ್ತಾ, ಇಲ್ಲೇ ಅಲ್ವಾ ಹತ್ರದಲ್ಲಿ, ನಾವೆಲ್ಲೂ ಕ್ರ್ಯಾಶ್ ಮಾಡೋಕೆ ಹೋಗಲ್ಲ ಜಾಸ್ತಿ. ಈಗ ಟಕಾಟಕ್ ಅಂತ ಹೋಗಿ ಇವನ್ನ ಬಿಟ್ಬಿಡವ. ಆಲ್ ರೈಟ್ ಗೈಸ್, ಜನಕ್ಕೆ ತಾಳ್ಮೆನೇ ಇಲ್ಲ ಗುರು, ಎಲ್ಲೆಲ್ಲಿ ಬೇಕಲ್ಲ ಎಲ್ಲ ಹೋಯ್ತಾರೆ. ಓಕೆ ನೋಡ್ಗುರು, ನಮ್ಮ ಕಾರು ಟ್ಯಾಕ್ಸಿ 150 ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಇದೆ. ಏನು ಸೈಕಾಗಿ ಕಾಣ್ತಾ ಇದೆ, ಓವರ್ಟೇಕ್ ಮಾಡ್ತಾ. ಸೊ ಓಕೆ, ಇದೇ ಫ್ಯೂಲ್ ಸ್ಟೇಷನಲ್ಲಿ ಅನ್ಸುತ್ತೆ ಒಂದಿರೋದು. ಓಕೆ, ಇಲ್ಲಿಂದ ಬಂದು ಸೊ ಇದೇ ಲೆಫ್ಟಲ್ಲಿ. ಓಕೆ, ಸೊ ಫ್ಯೂಲ್ ಸ್ಟೇಷನ್ ಒಳಗಡೆ ಬೇಕೇನೋ? ಹೌದು, ಫ್ಯೂಲ್ ಸ್ಟೇಷನ್ ಒಳಗಡೆಯಿಂದ ಈ ಕಡೆ. Okay guys, so $48 ಕೊಟ್ಟಿದ್ದಾನೆ ಟಿಪ್ಪು, ಬಟ್ ಫೇರ್ ನಮ್ದು ಇವಾಗ 168 ಆ್ಯಡ್ ಆಗಿದೆ ಇವಾಗ. ಸೊ ನಮ್ದು ಇವಾಗ ಟೋಟಲ್ 426 ಆಗಿದೆ. ಸೊ ಅರ್ಧಕ್ಕೆ ಅರ್ಧ ಆಗ್ಬಿಟ್ಟಿದೆ ಗೈಸ್, ಇನ್ನು ಬರೀ $500 ಬೇಕು ನಮಗೆ ಮಾಡಕ್ಕೆ. ಸೊ ಇಲ್ಲಿ ಯಾವ್ದಾದ್ರು ಹತ್ರದಲ್ಲಿ ಸಿಗ್ಬೋದು ನೋಡವ, ಒಂದು ಆರ್ಡರ್ ಹಾಕಿ ನೋಡವ. ಓಕೆ ಗೈಸ್, ಸೊ ಇದೇ ಜಾಗದಲ್ಲಿ ಇನ್ನೊಂದು ಆರ್ಡರ್ ಕೂಡ ಬಂದಿದೆ ನಮಗೆ, ತುಂಬಾ ಕ್ಲೋಸಲ್ಲಿದೆ ಗೈಸ್, ಇದಲ್ವಾ? ಓಕೆ, ಸೊ ಇವನ್ ವಾಪಸ್ ಆರ್ಡರ್ ಮಾಡೋದಲ್ಲ ಗುರು ಕಾರ್ನ. ಓಕೆ, ಸೊ ಇವನ್ ಕೆಲಸ ಆಯಿತು ಅನ್ಸುತ್ತೆ, ಏನೋ ಗೊತ್ತಿಲ್ಲ ನಮ್ಗೆ ಯಾಕೀಗ. ಸೊ ಫಸ್ಟ್ ಹೋಗವ ಅಲ್ಲಿಗೆ. ಸೊ ಇವಾಗೆಲ್ಲ ಬೇರೆ ಡೆಸ್ಟಿನೇಷನ್ ಹೋಗ್ಬೇಕಂತೆ. ಓಕೆ, ಇವನ್ನೆಲ್ಲ ಬಿಟ್ಬಿಡವ. ಓಹ್, ಪೊಲೀಸವರೆಲ್ಲ ಚೆಕಿಂಗ್ ಎಲ್ಲ ಮಾಡ್ತಾರಲ್ಲ ಗುರು, ಪೊಲೀಸವ್ರು ಸಿಕ್ಕಾಪಟ್ಟೆ ಚೆಕಿಂಗ್ ಇಲ್ಲೆಲ್ಲ. ಓಕೆ, ಈಗ ನೋಡು ಗೈಸ್ ಹೆಂಗೆ ಹೋಯ್ತೀನಿ ಅಂದರೆ 200 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೇಕು ಹಂಗೆ. ನೋಡೋದು ಹೋಯ್ತಾ ಇದ್ರೆ ಸೈಕಿದೆ ರೋಡ್ ಮಾತ್ರ. ಟನಲ್ ಬಂತು, ಟನಲ್ ಕೂಡ ಎಂಟ್ರಿ ಎಲ್ಲ ಸೈಡ್ ಹೋಗ್ರಲಿ. ಓಕೆ ಗೈಸ್, ಸೊ ಬಂದಿದ್ದೀವಿ ಅನ್ಸುತ್ತೆ ಇವಾಗ. ಸ್ವಲ್ಪ ಸ್ವಲ್ಪ ದೂರ ಇರೋದು ನಿಮ್ಮ ಡೆಸ್ಟಿನೇಷನ್. ಏನು ಇಲ್ಲೇ ಹತ್ರ ಹತ್ರದಲ್ಲೇ ಹೋಯ್ತಾನೆ, ಪರವಾಗಿಲ್ಲ. ಆದರೆ ನಮಗೆ ಟಿಪ್ಸ್ ಕೊಟ್ಟ ಅವನು, ಒಳ್ಳೆಯವನು ನಮಗೆ ಕೊಟ್ಟವನು. ಓಕೆ ಓಕೆ, ಸೊ ಇಲ್ಲೇ ಅನ್ಸುತ್ತೆ. Thank you thank you thank you. Okay guys, so ಇವನು $198 ಕೊಟ್ಟಿದ್ದಾನೆ. ಸೊ ಇವಾಗ ನಮ್ಮ ಹತ್ರ $624 ಆಯಿತು. ನಮ್ಗಿನ್ನು ಬೇಕಾಗಿರೋದು ಬರೀ $350 ಅಷ್ಟೇ, ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನೊಂದು ಯಾವ್ದಾರು ಆರ್ಡರ್ ಇಲ್ಲೇ ಸುತ್ತಮುತ್ತ ಇದ್ರೆ ನೋಡವ ತಡೀರಿ, ಬರ್ಬೋದೇನೋ. ಯಾವುದಪ್ಪ? ಓಕೆ, ಸೊ ಗೈಸ್ ಇಲ್ಲೇ ಯಾವುದೋ ಸಿಕ್ಕಿದೆ, ಇಲ್ಲೇ ಯಾವುದೋ ಪಕ್ಕದಲ್ಲೇ ಇತ್ತು. ಯಾ ಯಾ ಬನ್ನಿ ಬನ್ನಿ, ದೈನಿ the taxi. Okay, so ಇನ್ನೊಬ್ರು ಕಸ್ಟಮರ್ ಸಿಕ್ಕಿದ್ದಾರೆ. ಸೊ ಇವ್ರನ್ನ ಪಿಕಪ್ ಮಾಡ್ಕೊಳ್ಳವ ಇವಾಗ, ಹೋಗವ ಅಲ್ಲಿ ಟಕ್ಕಂತ ಹಾಕೊಂಡು.
ಪಟ ಪಟ್ ಅಂತ ಹೋಗ್ಬಿಟ್ಟು ಏನು ಟ್ರಾಫಿಕ್ ಗುರು. ಓಕೆ, ಓಹೋ ಬಂದಿದ್ದೀವಿ ಈಗ. ಇವೊಂದು ಸ್ವಲ್ಪ ಸ್ವಲ್ಪ ದೂರ ಅನಿಸುತ್ತೆ ಇಲ್ಲಿಂದಾನೆ, ಬೀಚ್ ಸೈಡಲ್ಲಿ ಹೋಗ್ತಾ ಇದ್ದಾನೆ. ಸೊ ಹೇಗೆ ಅನ್ಸುತ್ತೆ GTA 5 gameplay ಅಂತಲೂ ಕಮೆಂಟ್ ಹೇಳಿ. ಸೊ ನಾನು ಇದೇ ಥರ GTA 5 ಇನ್ನೊಂದು ಸ್ವಲ್ಪ ಮಾಡಬೇಕಾ ಅಂತಲೂ ಕೂಡ ಹೇಳಿ. ಸ್ವಲ್ಪ ಗುದ್ಬಿಟ್ಟೆ ಗುರು. ಸೊ ಫಾರೆಸ್ಟ್ ಹಿಂದಿನ ಸೈಡಿಂದ ಬರ್ತಾ ಇದೀವಪ್ಪ, ಏನು ಸಿಕ್ಕಾಪಟ್ಟೆ ದೂರ ಹಾಕ್ಬಿಟ್ಟ. ಫಾರೆಸ್ಟ್ಗೆಲ್ಲ ಎಂಟ್ರಿ ಕೊಟ್ಬಿಟ್ಟಿದೀವಿ ಈಗ. ಇಲ್ಲಿಗೆಲ್ಲ ಕರ್ಕೊಂಡು ಬಂದ್ಬಿಟ್ಟ, ಅಷ್ಟು ದೂರ. ಏನಿಲ್ಲ ಗೈಸ್, ನಮ್ಗೆ ಇನ್ನೇನು 350 ಬೇಕು. $350 ಮಾಡಾದ್ಮೇಲೆ ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ಇಲ್ಲಿಂದ ಲೆಫ್ಟ್ ತಿರ್ಕೊಂಡ್ರೆ ಒಂದು ಇಲ್ಲೇ ಯಪ್ಪ ಕಂಟ್ರೋಲೇ ಸಿಗಲಿಲ್ಲ ಗಾಡಿ. ಓಕೆ, ಇಲ್ಲಿಂದ ಬಂದು ಲೆಫ್ಟ್, ಮತ್ತೆ ಮುಂದಿನ ಸ್ಟಾಪಲ್ಲಿ ರೈಟು. ಓಕೆ, ಸೊ ಇಲ್ಲೇ ಅಲ್ವಾ. ಓಕೆ, ಸೊ ಗೈಸ್, ಸೊ 79 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾನೆ. ಸೊ 275 ಆ್ಯಡ್ ಆಗಿದೆ. ಸೊ 899 ಆಗಿದೆ. ಸೊ ನಮ್ಗೆ ಇನ್ನು ಬೇಕಾಗಿರೋದೇ ಬರೀ 101. ಸೊ ಇಲ್ಲಿ ಸುತ್ತಮುತ್ತ ಎಲ್ಲಾರು ಇದ್ರೆ ನೋಡಬೋದು. ಇನ್ನೊಂದೇ $1 ನಮಗೆ ಬೇಕು, ಇನ್ನೂರೇ $100 ನಮಗೆ ಬೇಕು. ಓಕೆ, ಸೊ ಏನು ಗುರು ಇಷ್ಟು ಹತ್ರ ಹತ್ರ ಸಿಗ್ತೈತೆ. ಓಕೆ, ಸೊ ಇಲ್ಲಿ ಬಂದಿದ್ದೀವಿ, ಇದೇ ಲೇಡಿ ಅಂತೆ. ಓಕೆ, ಬನ್ನಿ ಮೇಡಮ್, ಕೂತ್ಕೊಳ್ಳಿ. ಯಾ ಬನ್ನಿ ಪ್ಲೀಸ್, ಇಲ್ಲೇ ಹತ್ರದಲ್ಲಿ. ಸಾರಿ ಮೇಡಮ್, ಸ್ವಲ್ಪ ಹಿಂಗೆ ಆಗುತ್ತೆ ನಮ್ಮ ಟ್ಯಾಕ್ಸಿಲಿ, ಸ್ವಲ್ಪ ರೋಲರ್ ಕೋಸ್ಟರ್ ರೈಡ್ಸ್ ಸ್ವಲ್ಪ ಜಾಸ್ತಿ ಇದೆ. ಓಕೆ, ಸೊ ಇವಳ್ದು ಇಲ್ಲಿಂದ ಒಂದು ಸ್ವಲ್ಪ ಸ್ವಲ್ಪ ದೂರ ಇರೋದು. ಸೊ ಇವಳೇನಾದ್ರು ಒಳ್ಳೆ ಟಿಪ್ಸ್ ಕೊಟ್ಬಿಟ್ರೆ ನಮಗೆ, ಸೊ ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ನಿಮ್ಮ ತಲೆಯಲ್ಲಿ ಯಾವ ಥರ ಚಾಲೆಂಜಸ್ ಇದೆ ಅಂತ ನಂಗೆ ದಯವಿಟ್ಟು ಹೇಳಿ ಕಮೆಂಟಲ್ಲಿ. ಸೊ ಆ ಚಾಲೆಂಜಸ್ ಮೇಲೆ ನಾನು ಫೋಕಸ್ ಮಾಡಿ ಅದ್ರ ಮೇಲೆ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಲ್ ರೈಟ್ ಗೈಸ್, ಸೊ ಇವಳು ಡೆಸ್ಟಿನೇಷನ್ ಬಂದಿದೆ ಮೇಡಮ್ದು. Thank you madam. $75 ಕೊಟ್ಟಿದ್ದಾಳೆ, 10 ರೂಪಾಯಿ ಮಾತ್ರ ಟಿಪ್ಸ್ ಕೊಟ್ಟಿದ್ದಾಳೆ. ಇವಾಗ ನಮಗೆ ಬೇಕಾಗಿರೋದೇ ಬರೀ $30 ಗೈಸ್. ಸೊ ನಮ್ಮ $1000 ಕಂಪ್ಲೀಟ್ ಆಗ್ತೀವಿ, ಓಕೆನಾ? ಸೊ ಇನ್ನೊಂದು ಆರ್ಡರ್ ಹಾಕವ. ಆಲ್ ರೈಟ್ ಗೈಸ್, ಸೊ ಇನ್ನೊಂದು ಸಿಕ್ಕಿದೆ, ಇದೆ ಪಕ್ಕದಲ್ಲೇ ಯಾರೋ ಮಾಡಿದ್ದಾರೆ ಇನ್ನೊಬ್ರು. ಓಕೆ, ಇವನ್ ಅನ್ಸುತ್ತೆ. ಯಾ ಯಾ ಬನ್ನಿ ಬನ್ನಿ ಸರ್. ಯಾ ಯಾ ಕೂತ್ಕೊಳ್ಳಿ ಸರ್, ಹಿಂಗೆ ಹೋಯ್ತೀವಿ ನೋಡಿ. ಇವಾಗ ನೋಡಿ ಗೈಸ್, ಇಲ್ಲಿಂದ ಬಂದಿದ್ದೀವಿ ಸರ್. ಡೋರ್ ಹೊಚ್ಕೊಳ್ಳಿ ಸರ್ ಕರೆಕ್ಟಾಗಿ. ಓಕೆ, ಡೋರ್ ನೀಟಾಗಿ ಹೊಚ್ಚಿದೀವಿ. ಇವಾಗ ನಡೀರಿ, ಇವಾಗ ಒಂದೇ ಲಾಸ್ಟ್ ರೈಡ್ ಗೈಸ್ ಇದು. ಸೊ ನಮ್ಮ $1000 ಮುಗಿಯುತ್ತೆ ನೋಡವ. ಸರ್ಗೆ ಸ್ವಲ್ಪ ರೋಲರ್ ಕೋಸ್ಟರ್ ರೈಡ್ ಕೊಡವ. ಸಿಕ್ಕಾಪಟ್ಟೆ ದೂರ ಹಾಕಿದ್ದಾರೆ ಅನ್ಸುತ್ತೆ ಗೈಸ್. ಇವ್ರು ಹಾಕಿರೋ ಸಿಟಿ ಸೆಂಟ್ರಿಗೆ. ಸೊ ಇವ್ರು ಹಾಕಿರೋ ಸಿಟಿ ಸೆಂಟ್ರಿಗೆ ಲೊಕೇಶನ್, ಸಿಟಿ ಸೆಂಟ್ರಿಗೆ ಹೋಗ್ಬೇಕೀಗ ವಾಪಸ್ಸು. ಸೊ ನೋಡಿ ಹೈವೇ ಏನು ಸೈಕ್ ಆಗಿದೆ, ಝೀರೋ ಟ್ರಾಫಿಕ್ ಇಲ್ಲಿ, ಝೀರೋ ಸ್ಪೀಡ್ ಲಿಮಿಟು. ಓಕೆ, ಚೇಚ್ಕೊಂಡು ಹೋಯ್ತಾ ಇರೋದೆ ಗಾಡಿಯ. ಇಲ್ಲಿಂದ ಬಂದಿದ ತಕ್ಷಣ ಲೆಫ್ಟ್ ತಗೋಬೇಕು ಅನ್ಸುತ್ತೆ, ಇಲ್ಲಿಂದಾನೆ. ಓಕೆ, ಫಾರೆಸ್ಟ್ ದಾರಿಲಿ ಆಫ್ ರೋಡಿಂಗ್ ಕೂಡ ಮಾಡ್ತಾ ಇದೀವಿ ಹಿಂಗೆ. ಓಕೆ, ಇಲ್ಲಿಂದ ಬಂದಿದ್ದೀವಿ ಇಲ್ಲಿಗೆ. ಓಕೆ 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 ಓಕೆ, ಮೆತ್ಕೆ ಮೆತ್ಕೆ. ಬಟ್ ಸರ್ಗೆ ಒಂದು ಸ್ವಲ್ಪ ಆಫ್ ರೋಡಿಂಗ್ ತೋರ್ಸದವಲ್ವಾ, ಸೊ ಇದೇ ರೋಡಿಂದ ಮಧ್ಯದಿಂದ ಹೊಂಟೋಗ್ಬಿಡವ. ಇದು ಇಲ್ಲೇ ಇರೋದೊಂದು ಡೆಸ್ಟಿನೇಷನ್ ನೋಡಿ ಬೇಕಾದ್ರೆ ಅಲ್ಲಿ ಮ್ಯಾಪಲ್ಲಿ. ಇಲ್ಲಿಂದ ಸ್ವಲ್ಪ ಸ್ವಲ್ಪ ದೂರ. ಅಪ್ಪ ನೋಡ್ಗುರು, ಕಾಡ್ ಮಧ್ಯಕ್ಕೆ ಯಾಕೆ ಹಾಕಿದ್ದಾನೆ ಇವನು? ಸೂಪರ್ ಫಾಸ್ಟಾಗಿ ಹೋಗವ ನೋಡಿ. ಇವಾಗ ಬೆಟ್ಟದಿಂದ ಇಳಿದಿದ್ದೀವಿ ಈಗ. ಓಕೆ, ಏಯ್ ಸೈಡ್ ಬರಲಿ, ಪೊಲೀಸವ್ರು ಚೆಕ್ಕಿಂಗ್ ಬೇರೆ ಮಾಡ್ತಾ ಇದ್ದಾರೆ ಇಲ್ಲಿ. ಸರ್ ಏನೂ ತಪ್ಪು ಮಾಡಿಲ್ಲ ಸರ್ ನಾವು. ಆಲ್ ರೈಟ್, ಇಲ್ಲಿಂದ ಬಂದಿದ್ದೀವಿ ಈಗ. ಇಲ್ಲಿಗೆ ಬಂದು ಇವಾಗ ಕ್ರಿಸ್ ಕ್ರಾಸ್ ರೋಡ್ ಗುರು, ಸಿಕ್ಕಾಪಟ್ಟೆ ಇಲ್ಲಿ ಕಷ್ಟ ಆಗುತ್ತೆ ಓಡ್ಸೋಕ್ಕೆ.
ಬಂದಿದ್ದೀವಿ, ಬ್ರಿಡ್ಜಿಂದ ದಾಟ್ಕೊಂಡು ಹೋಗ್ಬೇಕು. ಓಕೆ, ಇಲ್ಲಿಂದ ಬಂದಿದ್ದೀವಿ, ಹಿಂಗೆ ಬಂದಿದ್ದೀವಿ. ಕಾಡು ಮಧ್ಯಕ್ಕೆ ಹಾಕಿದ್ದಾನೆ ಗುಡು ಒಂದು ಲೊಕೇಶನ್ ಅವನು. ಬಂದಿದ್ದೀವಿ ಇಲ್ಲಿಗೀಗ. ಅಯ್ಯೋ ಅಯ್ಯೋ ಅಯ್ಯೋ. ಓಕೆ, ಹಿಂದೆ ಬಂದಿದ್ದೀವಿ. ಸ್ವಲ್ಪ ಸ್ವಲ್ಪ ದೂರ ಗುರು, ಬಂದ್ಬಿಟ್ವಿ ಒಂದು ಲೊಕೇಶನ್ಗೆ. ಯಾರು ಸಿಕ್ಕಾಪಟ್ಟೆ ದೂರ ಕರ್ಕೊಬಂದ. ಸಾರಿ ಸಾರ್, ಸ್ವಲ್ಪ ಹಂಗೆ ಆಗುತ್ತೆ. ಟಿಪ್ಸ್ ಕೊಡಲ್ಲ ಅನ್ಸುತ್ತೆ ಅವನು. ಬಟ್ ಯಾರು ನಮ್ಮ ದುಡ್ಡು ನಮಗೆ ಕೊಟ್ಟರೆ ಸಾಕು, ಯಾಕೆಂದರೆ ಸ್ವಲ್ಪ ನಾವು ಗುದ್ದಾಡ್ಬಿಟ್ಟಿದ್ದೀವಿ ಗಾಡಿನ ಸಿಕ್ಕಾಪಟ್ಟೆ. Okay, thank you so much sir. 220 ಕೊಟ್ಟವನೆ. Tips ಕೊಡಲ್ವಾ ನೀನು? ಟಿಪ್ಸೇ ಕೊಟ್ಟಿಲ್ಲ ಬಡ್ಡಿ ಇದ. ಟಿಪ್ಸ್ ಕೊಡಲ್ವಾ ಗುಬ್ಬಾಲ್. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಸೊ ನಾವು $0 $1000ವರೆಗೂ ಕಂಪ್ಲೀಟ್ ಮಾಡಾಗಿದೆ taxi driver ಆಗಿ GTA 5 ಅಲ್ಲಿ. ಸೊ ಈ ವಿಡಿಯೋ ಹೇಗನ್ಸ್ತು ಅಂತ ಕಮೆಂಟಲ್ಲಿ ಹೇಳಿ. ಇನ್ಯಾವ್ದಾದ್ರು ಇದೇ ಥರ ಚಾಲೆಂಜ್ ಮಾಡಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಚಾನಲ್ಗೆ ಹೊಸಬ್ರಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. So until then, thanks for watching.
1, 2, 3, 4. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ.